Hi hello, welcome to my YouTube channel. ನಾವು ಇವಾಗ ಹೋಗ್ತಾ ಇದ್ದೀವಿ ಆಲ್ಮಟ್ಟಿಗೆ. ಬನ್ನಿ ಫ್ರೆಂಡ್ಸ್, ಹೋಗೋಣ ಬನ್ನಿ. ನಮ್ಮೂರಿಂದ ಆಲ್ಮಟ್ಟಿಗೆ 30 ಕಿಲೋಮೀಟರ್ ಇದೆ. ಇವಾಗ ಹೋಗ್ಬೇಕು.
ಆದ್ರೆ ನೇಚರ್ ನೋಡಿ ಹೆಂಗೈತಿ, ಗಾಡಿ ಗಿಡಗಳು ಪೂರ್ತಿ ಆಲ್ಮಟ್ಟಿವರೆಗೂ ಈ ತರನೇ ಐತಿ ನೇಚರ್.
ಅದೇ ಗ್ರೀನರಿ. ಆಲ್ಮಟ್ಟಿ 22 ಕಿಲೋಮೀಟರ್ ಐತೆ. ನಾವ್ ಇವಾಗ ಇದ್ದೀವಿ ಚಲಿಮಿ.
ಇವಾಗ ಚಲಮಿ.
ಇನ್ನೂ ಒಂದ್ 15 ಕಿಲೋಮೀಟರ್ ಇದ್ದಾನ ಇರ್ಬೋದು. ಎಷ್ಟೇ ಆಗ್ಲಿ ಹಳ್ಳಿ ಜೀವನಾನೇ ಚಂದ. ಸಿಟಿ ಜೀವನಾನು ಚಲೋ ಇರುತ್ತೆ, ಆದ್ರೆ ನಮ್ಗೆ ಹಳ್ಳಿ ವಾತಾವರಣ ಹೊಂದ್ಕೊಳ್ಳುತ್ತೆ. ಟೆಂಪಲ್ ನಮಸ್ಕಾರ ಮಾಡ್ಕೊಂಬಿಡಿ. ಸುತ್ತಾಡ್ಬೇಕು ಹೌದಿಲ್ಲ?
ಹೌದು.
ದೇಶ ಸುತ್ತು ಕೋಶ ಓದು ಅಂತ ಹಿರಿಯವರು ಹೇಳ್ಯಾರ. ಫ್ರೆಂಡ್ಸ್, ನಾವ್ ಇವಾಗ ಬಂದಿದ್ದೀವಿ ಹುಲ್ಲೂರಲ್ಲಿ ಇದ್ದೇವೆ. ಈಗ ಆಲ್ಮಟ್ಟಿ ಇನ್ನೂ 10 ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ ಫ್ರೆಂಡ್ಸ್. ನಾವ್ ಇವಾಗ ಇದ್ದೀವಿ ನಡಗುಂದಿ NH ಹತ್ರ. ಇಲ್ಲಿಂದ 7 ಕಿಲೋಮೀಟರ್ ಇದೆ ಆಲ್ಮಟ್ಟಿ. NH ಒಳಗೆ ಹೋಗ್ಬೇಕಿಲ್ಲ, ಈ ಕಡೆ ಸೈಡಿಗೆ ಕೊಡ್ದೆ. ವೆಂಕಟೇಶ್, ಇದು ಹಳೆ ನಡಗುಂದಿ ಸಂಬಂಧಪಡ್ತಾನ.
ಹಾ,
ಇವ್ ಮನಿ ಎಲ್ಲದವರು ಎಲ್ಲ ನಿಮ್ ರಿಲೇಷನ್?
ಯಾರು ಅಲ್ಲಿ ಮ್ಯಾಚ್ ದಿಬ್ಬಿಗದವ್ರು, ಅದು ಜಲಾಪುರದು
ಹೌದಾ? ಅಲ್ಲ, ನೋಡಿದ್ರ ಬಿಡಲ್ಲ.
ಅಲ್ಲ. ಅದೇ ನಾ ಹಂಗ ಹೋಗ್ಬಿಡುದು ನೋಡುದಿಲ್ಲ.
ಹಾ,
ಇಲ್ಲಿ ಮ್ಯಾಗ ದಿಬ್ಬಿ ಏರಂಟ್ಲಿ ಅದ.
ಹೌದನ?
ನಿಡುಗುಂದಿನೂ ಇಲ್ಲ,
ಹ್ಮ್.
ಅಲ್ಲಿ ನಿಡುಗುಂದಿದ್ದು ಅಷ್ಟೇ.
ಹಾ ಹಾ ಹಾ
ಇನ್ನೊಂದ್ ಸ್ವಲ್ಪ ಮ್ಯಾಗ ಹೋಗಿ ತುಕ ಜಾಲಾಪುರ.
ಹಾ. ಹೌದನ? ಈಗ ಅದು ಶಿವನ್ ಗಾರ್ಡನ್ ಹೋಗಿ ಆ ಕಡೆ ಚಂದ್ರಗಿರಿ ಹೋಗೋಣ, ಹೌದಿಲ್ಲ? ಹಲೋ ಫ್ರೆಂಡ್ಸ್, ನಾವು ಇವಾಗ ಬಂದೆವು ಶಿವನ್ ಗಾರ್ಡನ್ಗೆ. ಬರ್ರಿ ಹೋಗೋಣ. Welcome Venkatesh, welcome.
Welcome.
ನೋಡಿ ಫ್ರೆಂಡ್ಸ್, ಇಲ್ಲಿ ಇನ್ನೂ ಟಿಕೆಟ್ ಚಲೋ ಆಗಿಲ್ಲ, ಅಮೌಂಟ್ ಇಲ್ಲ, ಫ್ರೀ ಇದೆ. ಬಂದ್ರೆ ವಿಸಿಟ್ ಕೊಡಿ ಫ್ರೆಂಡ್ಸ್.
ಶಿವಪ್ಪ ಕಾಯೋ ತಂದೆ.
ಶಿವಪ್ಪ ಕಾಯ್ತಾನ, ನಾಳೆ ನೀ ತಲೆ ಕೆಡ್ಸ್ಕೊ ಹೋದ. ವೆಂಕಟೇಶ, ವೆಂಕಟೇಶ್, ಶಿವಪ್ಪ ಕಾಯ್ತಾನು ತಲೆ. ಗಿಡ ನೀನೇ ಬೆಳೆಸಿ ಅಂತಲ್ಲ ಅದು, ಇದು ಗಿಡ ನೀನೇ ಬೆಳೆಸಿ ಅಂತಲ್ಲ,
ನಾನೇ ಬರ್ಸಿನಲ್ಲ.
ನೀರ್ ಹಾಕೆ
ಮತ್ತ ನೀರ್ ಹಾಕಿ ಬರ್ಸಿನಿ.
ಫೋನ್ ಬರತ್ತದನ? ಫ್ರೆಂಡ್ಸ್, ಶಿವನ್ ಮೂರ್ತಿ ಇದೆ, ಈಗ ನಮಸ್ಕಾರ ಮಾಡ್ಕೊಂಡ್ಬಿಡಿ.
ಯಾವಾಗ ನಾ ಪರಿಚಯ ಇದ್ದಿದ್ದಿಲ್ಲ, ಮದ್ವಿಗೆ ಎಲ್ಲರಿಗೂ ಹೇಳಿದ್ದೆ ನಾ.
ಹೌದನ? ಹ್ಮ್ ಹ್ಮ್
ನಮ್ ದೊಡ್ಡಪ್ಪನ ಮಗಳದು.
ಹ್ಮ್ ಹ್ಮ್. ಇದೇ ಊರಾಗ ಆಯ್ತ, ಮನಿ ಮುಂದೆ ಆಗೈತ ಮದ್ವಿ?
ಅಲ್ಲಿ ಒಳಗ್ ಗುಡಿ ಅದೊಂದು, ಅಲ್ಲಿ ಆಗ್ಯದ.
ಹಾ ಹಾ.
4 ಕಿಲೋಮೀಟರ್.
ಅಲ್ಮಟ್ಟಿ ಡ್ಯಾಂ 4 ಕಿಲೋಮೀಟರ್ ಇದೆ friends. Hello friends, hi friends. ಏನ ಆಲಿಮಟ್ಟಿ ಅದಪ್ಪ ಅಪ್ಪ, ಪೂರ್ತಿ ನೇಚರ್ ಐತಲ್ ಬರೇ.
ಗ್ರೀನರಿ ಡ್ಯಾಮ್ ಐತಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇದು ಹರ್ಡೇಕರ್ ಮಂಜಪ್ಪನವರ ಕಾಲೇಜ್.
ಫ್ರೆಂಡ್ಸ್, ಎಷ್ಟು ಪ್ರಮಾಣ ನೀರು ಬಂದಿದೆ, ನೀರು ಜಾಸ್ತಿ ಬಂದಿದೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಟ್ರಿಪ್ ಬಂದಿದ್ದಾರೆ. ಬಿಸಿಲು ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಚಂದ್ರಗಿರಿ ಹೊಳೆಯಲ್ಲಿ ನೀರು ಸಖತ್ತಾಗಿ ಬಂದಿದೆ. ಎಷ್ಟು ನೀರು ಬಂದಿದೆ ನೋಡಿ ಫ್ರೆಂಡ್ಸ್.
ಆಲ್ಮಟ್ಟಿಯಲ್ಲಿರುವ ಶ್ರೀ ಚಂದ್ರಗಿರಿ ಅಮ್ಮನವರ ದೇವಸ್ಥಾನಕ್ಕಿರುವ ಕೃಷ್ಣ ಹೊಳೆ ಇದು. ಇಲ್ಲಿ ಚಂದ್ರಗಿರಿ ಅಮ್ಮನವರ ಮೂಲ ಸಂಸ್ಥಾನ ಆಗಿರುತ್ತದೆ. ಇದು ನೀರು ಹೆಚ್ಚಾದ ಕಾರಣ ಇಲ್ಲಿ ಮುಳುಗಡೆ ಕಾಣ್ತಾ ಇಲ್ಲ ಅದು. ಇದು ಕೃಷ್ಣ ನದಿ ಇದು. ಇದು ಮುಂದೆ ಇಲ್ಲಿ ಆಲ್ಮಟ್ಟಿ ನದಿಗೂ ಇಲ್ಲಿ ಡ್ಯಾಮಿಗೂ ಕೂಡಿದೆ.
ಫ್ರೆಂಡ್ಸ್, ನಾವೀಗ ಅಲ್ಮಟ್ಟಿ ಡ್ಯಾಂ ಹತ್ರ ಹೊಂಟಿದ್ದೇವೆ. ಎಲ್ಲ ಗ್ರೀನರಿ ಮಸ್ತ್ ಇದೆ ಇಲ್ಲಿ. ಲೊಕೇಶನ್ ಮಾತ್ರ ವಂಡರ್ ಐತ್ ನೋಡಿ. ನೀರ್ ಬಿಟ್ರೆ ಏನಿಲ್ಲ.
ನೀರು ಬಂದವ, ಚಂದ್ರಗಿರಿಯಲ್ಲಿ ಬಂದಿದ್ವಲ್ಲ ನೀರು ಜಾಸ್ತಿ ಐತಿ.
ಅಲ್ಲ, ಇಲ್ಲಿ ಗೇಟ್
ಇಲ್ಲಿ ಬಿಡುದಿಲ್ಲ ಡ್ಯಾಮ್ ಹತ್ರ.
ನಾವ್ ಅಲ್ಲೇ ನಿಂತ ಈ ಕಡೆ ಬಂದಿದ್ದೀವಿ ಅಂದ್ರ ಕ್ಯಾಮ್ರಾ ಚಲೋ ಅದೇನ?
ಹ್ಮ್. ಮತ್ತೆ ಹೇಳ ಹೇಳು.
ಅಲ್ಲಿಂದ ಈ ಕಡೆ ಬಂದಿದೀವಿ ಅಂದ್ರ ಇಲ್ಲಿ ಡ್ಯಾಮ್ ಕಾಣ್ತಿತ್ತು ನಮಗ.
ಹ್ಮ್.
ಅದಕ್ಕನೇ ಈ ಕಡೆ ಬಾ ಅಂದ್ಯ ನಾ, ನೀ ಅಲ್ಲೇ ನಿಂದ್ರಾಕತ್ತಿದ್ದಿ. ಈ ಕಡೆ ಬಂದಿದೀವಿ ತಿಕ್ಕೋ.
ಈ ಕಡೆ ದೂರ ಆಗುತ್ತದ ಬಾಳ.
ಇಲ್ಲ, ಡ್ಯಾಮ್ ಕಾಣ್ತಲ್ಲಿ.
ಹ್ಮ್ ಹ್ಮ್.
ಡ್ಯಾಮ್ ಪೂರ್ತಿ ಡ್ಯಾಮಿನ ಹಿಂದಿನ ಬಾಜು ಎಲ್ಲ ಕಾಣುತ್ತಿಲ್ಲ ಚಂದ್ರಗಿರಿಯಾಗ.
ಹ್ಮ್ ಹ್ಮ್.
ನಿಂಗ್ ಗೊತ್ತಿಲ್ಲ ನಿಂಗ? ಈ ಡ್ಯಾಮ್ ಕಟ್ಟ್ಯಾರಲ್ಲ, ಇದು ಎಲ್ಲ ಹಿಂದಿನ ಬಾಜು ಕಾಣ್ತಲ್ಲಿ.
ಹ್ಮ್ ಹ್ಮ್.
ಹಿಂಗ ನೋಡು ಮೇನ.
ಹ್ಮ್.
ನೋಡುಮ.
ನಡಿ, ಈ ಕಡೆ ಈ ಕಡೆ ಬಿಡಿ. ನಡಿ, ಈ ಕಡೆ ಈ ಕಡೆ ನೋಡು.
ಇಲ್ಲಿ ಕಾಣ್ತಿಲ್ಲ ಹೊಳೆಯೋದು.
ಹ್ಮ್ ಹ್ಮ್ ಹ್ಮ್. ಫೋಟೋ ಶೂಟ್ ಅದು ಮಾಡಕ್ ಬಾರಿ ಅಲ್ಲ?
ಫೋಟೋ ಶೂಟ್ ಮಾಡಕಂತ ನಂಬರ್ 1 ಇದು Almatti.
ಹ್ಮ್.
Photo shoot, wedding shoot ಬಾಳ ಬರ್ತಾರೆ ಇಲ್ಲಿ. ವೆಡ್ಡಿಂಗ್ ಶೂಟಿಂಗ್ ಅಂತೂ ಲೆಕ್ಕ ಇಲ್ಲ.
ಹ್ಮ್.
ನೋಡಿ ಫ್ರೆಂಡ್ಸ್, ಇದು ಆಲ್ಮಟ್ಟಿಯಲ್ಲಿರುವ ಮ್ಯೂಸಿಯಂ. ಇದು ಹೆಲಿಪ್ಯಾಡ್. ಇದು
ಎಲ್ಲಿ ಪಾರ್ಕ್ ಮಾಡ್ಯಾರ ಏನ್ರಿ?
ವಾಟರ್ ಪಾರ್ಕ್ ಆಗಿದೆ, ಬಟ್ ಇನ್ನ ಚಾಲೂ ಆಗಿಲ್ಲ. ಆಗಿದೆ, ಎಲ್ಲ ಕೆಲ್ಸ ವರ್ಕ್ ಪ್ರೋಗ್ರೆಸ್ ಒಳಗೈತೆ.
ಹ್ಮ್. ಜನ ಕಮ್ಮಿ ಐತಿ ಸ್ವಲ್ಪ.
ಜನ ಕಮ್ಮಿ ಇದೆ. ಲವಕುಶ ಗಾರ್ಡನ್ ಹೋಗೋಣ.
ಹ್ಮ್, ಹೋಗೋಣ.
ನೋಡಿ ಇಲ್ಲಿ ವೆಡ್ಡಿಂಗ್ ಶೂಟ್.
ಹ್ಮ್.
ಜನ ಹಂಗ ನೋಡಿದ್ರೆ ಇವತ್ ಕಮ್ಮಿನೇ ಅನ್ಸುತ್ತೆ, ಹೌದಲ್ವಾ?
ಹ್ಮ್, ಜಬರ್ದಸ್ತ್. ಅಲ್ಲ, ಇಲ್ಲಿ ಬಿಟ್ಟಿಲ್ಲ,
ಎಲ್ಲಿ?
ಇಲ್ಲಿ ಬಿಟ್ಟಿಲ್ಲ.
ಏ ಮಾನ್ಯ, ಈ ಕಲ್ಲ ಕಾಣ್ತಿದಿಲ್ಲ ತಳ, ಬರೇ ಕಲ್ಲ.
ಹಾ, ಅಲ್ಲೇ ಟ್ರೈನ್ ಹೊಂಟದ.
ಟ್ರೈನ್ ಹೊಂಟಿದ ಪೋಯಪ್ಪ. ಯಶವಂತಪುರ ಟ್ರೈನ್ ಇದು.
ಹಾ.
ಹಾ, ಯಶವಂತಪುರ ಇದು. ಬಿಜಾಪುರದಿಂದ ಯಶವಂತ್ ಗೋಳ ಗುಂಬಜ್ 7 ಗಂಟೆ.
ಗೋಲ್ ಗುಂಬಸ್ ಲೇಟ್ ಆಗತ್ತಲ್ಲ. ಹ್ಮ್ ಹ್ಮ್
ಇದು ಯಶವಂತಪುರ ಟ್ರೈನ್ ಇದು.
ಹ್ಮ್ ಹ್ಮ್
ಆ 7ಕ್ಕೆ ಹೋಗುತ್ತದ ಗೋಳ ಗುಂಬಜ್.
ಹೌದು, ಆ ಸೇತುವೆ ಮ್ಯಾಗ ಸ್ಲೋ ಹೋಗುತ್ತೆ ಹೌದಿಲ್ಲ, ಅಲ್ಲಿಂದ ಸ್ಪೀಡ್ ಆಗತ್ತೆ.
ಈ ಸದ್ದ ಅವ್ರಿಗೆ ಈ ಆಲಿಮಟ್ಟಿ ಇದರಿಂದ ಅವ್ರು ಒಟ್ಟ ಬರೇ 40 ಕಿಲೋ 40 ಇದು ಅಷ್ಟೇ ಹೋಗ್ಬೇಕಂತ ಇರ್ತವ್ರು.
ಹಾ ಹಾ ಹಾ
ಹಾ, 40ರ ಮ್ಯಾಗ ಹೋದ್ರ ನಾವ್ ಜವಾಬ್ದಾರಿ ಅಲ್ಲ ಅಂತ ಹೇಳಿರ್ತಾರ ಅವ್ರು.
ಹಾ
40 ಸ್ಪೀಡ್ ಅಷ್ಟೇ ಹೋಗ್ಬೇಕವ. ಈಗ 40 ಸ್ಪೀಡ್ ಜಾಸ್ತಿ ಹೋದಿ ತಿಳ್ಕೊ, ಡ್ರೈವರ್ ಹೊಣೆಗಾರ ಹಾಕ್ತಾನ ಅದಕ್ಕ.
ಹ್ಮ್ ಹ್ಮ್
ಹೌದು, ಹಂಗಾದ ರೂಲ್ಸ್ ಅದು. ಈ ಬ್ರಿಡ್ಜ್ನವರು ಮತ್ತೆ ಇಲ್ಲಿ ಆಲಿಮಟ್ಟಿ ಹೊರ ಇದು ಇವ್ರ ಸಂಬಂಧ ಪಡಲ್ಲ ಅದಕ್ಕ.
ಹೌದಾ? ಹಾ
ಏನ್ರ ಅನಾಹುತ ಆಯ್ತಂದ್ರ ಡ್ರೈವರ್ ಸಂಬಂಧ ಪಡ್ತಾನ ಅದಕ್ಕ.
ಹ್ಮ್
ಯಾಕಂದ್ರ ಅವ್ರು 40 ಕಿಲೋ 40 ಇದು ಅಷ್ಟೇ ಹೋಗ್ಬೇಕಂತ ಹೇಳಿರ್ತಾರ ಸ್ಪೀಡ್.
ಹ್ಮ್
40 ಸ್ಪೀಡ್ ಅಷ್ಟೇ ಹೋಗ್ಬೇಕದು ರೂಲ್ಸ್ ಪ್ರಕಾರ ಹಂಗ ಬರ್ದಾರ ಅವ್ರು.
ಹ್ಮ್ ಫ್ರೆಂಡ್ಸ್, ನಾವು ಸೀತಿ ಮನಿ ದಾಟಿ ಮುಂದೆ ಹೋಗ್ತಿದ್ದೀವಿ.
ಹಾ ಹಾ, ಏನ ನೇಚರ್ ಏನು.
ನೀರಾದ್ರೂ ಬಿಟ್ಟಿಲ್ಲ.
ಏ ಬಿಟ್ಟಾರ ನೀರು.
ಏ ಇಲ್ಲ, ಗೇಟ್ ಓಪನ್ ಆಗಿಲ್ಲ.
ಏ ಮೊನ್ನೆ ಎಷ್ಟಿದ್ದಿದ್ದಿಲ್ಲ.
ಹಂಗ ಬಿಟ್ಟಾರ ಬಿಟ್ಟು ನೋಡು. ನಾವು ಮೊನ್ನೆ ಅಲ್ಲಿ ಮಟ್ಟ ಹೋಗಿದ್ದೆವು, ಆದ್ರ ಅಷ್ಟು ಇದ್ದಿದ್ದಿಲ್ಲ. ಈ ಕುಲ್ಲ ಮಾಡಿಲ್ಲ ಅವರು. ಹೊಳಸ್ಕೊ ಇಲ್ಲ,
ಇಲ್ಲೇನು ಇಲ್ಲ ಹೊಸ.
ನೀರ್ ಬಿಟ್ಟಿಲ್ಲ. ನೀರ್ ಬಿಟ್ಟಿದ್ರಂತ ಚಲೋ ಆಗ್ತಿತ್ತು ಜಾಸ್ತಿ.
ಇಲ್ಲ, ಹಂಗ ಮೊನ್ನಿದ್ ನೋಡಿದ್ರೆ ಈಗ ನೀರ್ ಬಿಟ್ಟಾರ.
ಇಲ್ಲಿ ಪೇಂಟಿಂಗ್ಸ್ ಭಾರಿ ಮಾಡ್ಯಾರ ನೋಡಿದ್ರ ಮ್ಯಾಗ.
ಹೌದು.
ಈ ಕಡೆಯಿಂದ ಆ ಕಡೆ ಹೋಗಕ್ ಬಿಡಲ್ಲ ಡ್ಯಾಮ್ನಾಗ, ಸೆಕ್ಯೂರಿಟಿ ಇರುತ್ತೆ, ಬಿಗಿ ಭದ್ರತೆ. ನೋಡಿ ಇಲ್ಲಿ ಒಮ್ಮೆ ಇದು ಒಮ್ಮೆ ಬಾಂಬ್ ಇಟ್ರ ಅಂತೇಳಿ ಸುದ್ದಿ ಬಂದಿತ್ತು. ಅದಕ್ ಮತ್ತ ಮೊದ್ಲು ಹೋಗ್ತಿದ್ವು ಬೈಕ್ ಅದು ಬಿಡ್ತಿದ್ರು, ಈಗ ಪೂರಾ ಬಂದ್ ಮಾಡ್ಬಿಟ್ರ. ಇದು ಯಾವ ಗಾರ್ಡನ್?
ಈಗ ಪೊಲೀಸರೊಂದಿಗೆ ಸಹಕರಿಸಿ.
ಯಾರು ಹೋಗಂಗಿಲ್ಲ ಅಲ್ಲಿ.
ಏ ಬಿಡ್ತಾರ ಅವ್ರು ಬಿಡೋರಿಗೆ.
ಅಲ್ಲ, ಹಂಗೆ ಬಿಡ್ತಾರ ಈಗ ಎಲ್ಲರಿಗೆ, ಸಾರ್ವಜನಿಕರಿಗೆ ಇಲ್ಲ, ಅವ್ರಿಗೆ ತಮಗ ಇದು ಇದ್ದವ್ರಿಗೆ ಅಷ್ಟೇ.
ಎಲ್ಲರಿಗೂ ಬಿಡಲ್ಲ ಅವ್ರು. ನೋಡಪ್ಪ, ಇದೆ ನೋಡ್ ಲವ ಕುಶ ಗಾರ್ಡನ್.
ಏ ಅಲ್ಲೋ, ಲವಕುಶ ಅಂತ ಇದು ಕೃಷ್ಣ. ಏ ಲವಕುಶ ಈಗ ಬರೋದು ಲವಕುಶ,
ಇಲ್ಲಿ ಒಂದೈತ
ಇದು ಲವಕುಶ ನೋಡು.
ಲವ ಕುಶ ಇದು ಅಲ್ಲ. ಅದೇ ಅಲ್ಲಿ ಕಾಣುದೇ ಈ ಟಿಕೆಟ್ ಕೊಡೋದು ಇಲ್ಲ, ಹೌದಿಲ್ಲ?
ಹಾ, ಮ್ಯಾಗ ಹೋಟೆಲ್ಗೆ ಹೋಗ್ತೇನ?
ಹಾ. ಹಾ.